ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಸರ್ಕಾರ ಅಂತ ಅಂದ್ರೆ ಒಂದು ರೀತಿಯಲ್ಲಿ ಜನಗಳ ಸಮಸ್ಯೆಗಳನ್ನ ಸಾಲ್ವ್ ಮಾಡಬೇಕಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತು. ಆದ್ರೆ ಇವತ್ತಿನ ಸರ್ಕಾರಗಳು, ನಾನು ಪ್ರತಿ ಸರ್ಕಾರವನ್ನು ಹೇಳ್ತಾ ಇದ್ದೀನಿ, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಹೆಚ್ಚು ಕಡಿಮೆ ಇವರ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನ ಈ ಮೂರೂ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿದಾವೆ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಗಮನಿಸಿದ್ದೀವಿ. ಒಂದೂವರೆ ತಿಂಗಳು ಮೀರ್ತಾ ಇದೆ. ಈಗ ಅತಿಥಿ ಉಪನ್ಯಾಸಕರಲ್ಲಿ ನೀವು ಯು ಜಿ ಸಿ ನಾರ್ಮ್ಸ್ ಅನ್ನ ಫುಲ್ಫಿಲ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಸುಮಾರು ಐದು ಸಾವಿರ ಉಪನ್ಯಾಸಕರನ್ನ ಸೇವೆಯಿಂದ ಬಿಡುಗಡೆ ಮಾಡಿ ಇವತ್ತು ಯಾವ ಶಾಲಾ ಕಾಲೇಜುಗಳಲ್ಲಿ ಪಾಠಗಳು ಆಗದಲೇನೆ ಅದು ನೆನಗು ನೆನಗುದಿಗೆ ಬಿದ್ದಿದೆ. ಮತ್ತೆ ವಿದ್ಯಾರ್ಥಿಗಳು ಆತಂಕ ಪಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಪ್ರಾಯಶಃ ನನಗನ್ಸೋದು ಸರ್ಕಾರ ಖಾಸಗಿ ವಿದ್ಯಾಸಂಸ್ಥೆಗಳಿಗೆ ಒಂದು ರೀತಿಯಲ್ಲಿ ಸಪೋರ್ಟ್ ಅನ್ನ ಮಾಡ್ತಾ ಇದೆಯಾ ಅಂತಕ್ಕಂಥ ಒಂದು ಡೌಟ್ ಬರ್ತಾ ಇದೆ. ಯಾಕೆಂತಂದ್ರೆ ಈಗ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಓದ್ತಕ್ಕಂಥವ್ರು ಬಹಳಷ್ಟು ಜನ ವಿದ್ಯಾವಂತರು ಯಾರು ಅಂತ ಅಂದ್ರೆ ಬಡವರ್ಗದಿಂದ ಬಂದಿರತಕ್ಕಂಥವ್ರು ಮತ್ತೆ ಮಧ್ಯಮ ವರ್ಗದ ಮಕ್ಕಳೇ ಹೆಚ್ಚಿನ ಮಕ್ಕಳು ಅಲ್ಲಿ ಓದ್ತಾರೆ. ಅಂದ್ರೆ ಖಾಸಗಿ ಶಾಲೆಗಳಲ್ಲಿ ಫೀಸನ್ನು ಕಟ್ಟಕ್ಕಾಗ್ದಲೇನೆ ತಾವು ವಿದ್ಯಾಭ್ಯಾಸವನ್ನ ಪಡ್ಕೋಬೇಕು, ಉನ್ನತ ಆ ಒಂದು ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸಬೇಕು ಅನ್ನುವ ಜನಗಳು ಬರ್ತಾ ಇರ್ತಕ್ಕಂಥ ಒಂದು ಜಾಗದಲ್ಲಿ ಇವತ್ತು ವಿದ್ಯೆ ಕೊಡ್ತಕ್ಕಂಥ ಒಂದು ಏನು ಸರ್ಕಾರದ ನೀತಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ ಅಂತ ಅಂದ್ಬಿಟ್ಟು ನೋಡಿದ್ರೆ ನಮ್ಮೆಲ್ರಿಗೂ ಬೇಸರ ಆಗುತ್ತೆ ಅಂದ್ಬಿಟ್ಟು ಹೇಳುತ್ತೆ. ಹಾಗೇನೆ ಇಂದಿನ ಯುವ ಜನತೆ ಮುಂದಿನ ಆ ಒಂದು ಏನೋ ದೇಶಕ್ಕೆ ಮಾದರಿಯ ಜನತೆ ಅಂತ ಹೇಳ್ತಾರೆ. ಆದ್ರೆ ಇದೇ ಜನಗಳಿಗೆ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಬೇಸರದ ಸಂಗತಿ. ಈಗಾಗಲೇ ಸುಮಾರು ಐದು ಸಾವಿರ ಜನಗಳು ಏನು ಯು ಜಿ ಸಿ ನಾರ್ಮ್ಸ್ ಅನ್ನ ಫುಲ್ಫಿಲ್ ಮಾಡಿಲ್ಲ ಅಂತ ಅವರನ್ನ ಹೊರಗಡೆ ಇಟ್ಟಿದಾರೋ ಇವತ್ತು ಅವರ ಸ್ಥಿತಿ ಅತ್ಯಂತ ಚಿಂತಾಜನಕವಾಗಿದೆ ಅಂತಕ್ಕಂಥದ್ದು. ಬಹಳಷ್ಟು ಜನ ಆರೋಗ್ಯದ ಕಡೆಗೆ ಗಮನವನ್ನ ಕೊಡಕ್ಕಾಗ್ತಾ ಇಲ್ಲ. ಅವರ ಆರೋಗ್ಯದ ಒಂದು ಈ ಒಂದು ಆತಂಕದ ಸ್ಥಿತಿಯಲ್ಲಿ ಸರ್ಕಾರದ ನೀತಿ ನಿಯಮಗಳು ಇದಾವೆ ಅಂತಕ್ಕಂಥದ್ದು. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗ್ರಹ ಮಾಡೋದೇನು ಅಂತ ಅಂದ್ರೆ, ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನ ಶೀಘ್ರವೇ.
ಯಾವುದೇ ರೀತಿಯಾದಂಥ ಸ್ವಾರ್ಥ ಇಲ್ಲದೇ ಈ ಸಂಘಟನೆಯವರೆಲ್ಲರೂ ಕೂಡ ನಮಗೆ ಬೆಂಬಲಿಸ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬರು ನಮ್ಮ ಐನ್ ಸಂಘಟನೆಯ ಪ್ರಮುಖರಾಗಿರುವಂಥ, ಶಿವಮೊಗ್ಗ ಜಿಲ್ಲೆಯ ಪ್ರಮುಖರಾಗಿರುವಂಥ ನಾಗರಾಜ್ ಸರ್ ಅವರು ಕೂಡ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.